ಎಷ್ಟು ಥರನ ಇಲ್ಲ ಅಲ್ಗೋ?
ಈಗ ಎರಡೂವರೆ ನೂರ N L M scheme subsidy ಒಂದು ಕೋಟಿದ ಐತದ, ಐವತ್ತು ಐವತ್ತು ಲಕ್ಷ ರೂಪಾಯಿ ಸಬ್ಸಿಡಿ.
ಹಾಂ ಹಾಂ
ನಮ್ದಕ್ಕ ಶಿರೋಹಿ ಐತಿ, ಆಮೇಲೆ ಸುಜತ್, ಆಮೇಲೆ ಆಫ್ರಿಕನ್ ಬೋರ್, ಆಮೇಲೆ ಇದು ನಮ್ಮ ಜವಾರಿ ಹೆಣ್ಣು ಬೇಕಾದ್ರೆ ಹದಿನೈದು ಹದಿನೈದು ನೂರು ರೂಪಾಯಿ ಕೆ ಜಿ, ಮೇಲ್ ಬೇಕಾದ್ರೆ ಒಂದು ಸಾವಿರ ರೂಪಾಯಿ ಕೆ ಜಿ.
ಹ್ಞೂ ಹ್ಞೂ ಹ್ಞೂ
ನೂರು ಬೈ ಎಪ್ಪತ್ತೈತಿ ಅದಕ್ಕ, ಎಲ್ಲ ಹನ್ನೆರಡು ಫೂಟ್ ಹೈಟ್ ಐತಿ.
ಹ್ಞೂ
ಇದು ಮ್ಯಾಟ್ ನಾವು ಇದ್ರಾಗಿಂದ ತರ್ಸಿದ್ ನಾವು ಬೆಂಗಳೂರಿಂದ.
ನನ್ನ ಮ್ಯಾಟ ಒಂದು.
ಅದ ಐದ್ನೂರು ರೂಪಾಯಿ ಐದ್ನೂರು. ಅನುಭವ ಬೇಕು ನೋಡ್ರಿ ಫಸ್ಟ್.
ಹ್ಞೂ
ಏನ್ ಮಾಡೋದು ಅನುಭವ ತಗೊಂಡ ಮಾಡ್ಬೇಕು. ಅದ್ ಏನ್ ಮಾಡ್ತೀವಿ ನಾವು ಅಂದ್ರ ಎರೆಹುಳ ವರ್ಮಿ ಕಂಪೋಸ್ಟ್ ಮಾಡ್ತೀವಿ ನಾವು.
ಹ್ಞೂ
ನಾಲ್ಕು ದಿವಸ ಆದ್ಮೇಲೆ ಏನ್ ಮಾಡ್ತೀವಿ, ಅದ್ರಾಗ ಎರೆಹುಳ ಬಿಡ್ತೀವಿ. ಇದನ್ನ ನಾ ಮಾರ್ಕೆಟ್ದಾಗ ಹದಿನೈದು ರೂಪಾಯಿ ಕೆ ಜಿ ಹೋಗಿ.
ನಮಸ್ತೆ ರೀ, ಇವತ್ತ ನಾವು ಕುಡ್ಸಿಗೆ ಬಂದೆವು. ಗೋಟ್ ಒಂದ್ ಲಾಕ್ ಕೊಟ್ಟು ದನ ತರದ್ ನೋಡ್ರಿ, ಒಂದ್ ಲಾಕ್ ಕೊಟ್ಟು ಫಾಂಟ ತಂದಾರ ತೋರ್ಸ್ತನ್ ಬೈ. ಆಫ್ರಿಕನ್ ಬೋಯರ ಒಂದ್ ಲಾಕ್ ಕೊಟ್ಟು ಬ್ರೀಡರ್ ತಂದಾರ. ನಾ ಇಟ್ಟೆಲ್ಲ ವಿಡಿಯೋ ಮಾಡತಾನಂತ ಹೇಳಿ ಎಲ್ಲಾ ಮಾಡತ್ತೆ ನಾನು ಹೇಳುದಿಲ್ಲ, ತಿಳ್ಕೊರಿ. ನಿಮಗಂತಿ ತಿರ್ಗ್ಯಾಡಿ ನೋಡೋದು ಆಗುದಿಲ್ಲ, ನಾ ತಿರ್ಗ್ಯಾಡಿ ತೋರಿಸ್ತಾನ ನೋಡ್ರಿ. ಇಲ್ಲೊಂದು ವಿಶೇಷವಾದ ತಳಿ ಐತಿ, ತೋರಿಸ್ತಾನ ಬರ್ರಿ. ಇದು ಕಾಟೆವಾಡಿ ತಳಿ ಐತೆ ಇದು. ಅಂತಿಂದ ಇವು ರೇರ್ ಆಗಿ ಸಿಗ್ತಾವು, ಇವ್ರ ಕಡೆ ಅದಾವು. ಕೋಟಿ ಖರ್ಚು ಮಾಡಿ ಶೆಡ್ ಕಟ್ಟಿದಾರು. ಇಲ್ಲಿ ಆಫ್ರಿಕನ್ ಬೋಯರ ಅಂತ, ಸೋಜತ, ಶಿರೋಯಿ ಅಂತ, ಕಾಟೆವಾಡಿ ಅಂತ ಹಲವಾರು ತಳಿಗಳದಾವು. ಅಂತಿಂದ ಮಾಲಕರ ನಾ ಇದ್ರ ಬಗ್ಗೆ ಮಾಹಿತಿ ಕೇಳೋಣ್ರಿ. ಈ ಎನ್ ಎಲ್ ಎಂ ಸ್ಕೀಮ್ ಹೆಂಗ್ ಮಾಡ್ರ? ಐದ್ನೂರ ಗೋಟ್ ಫಾರ್ಮ್ ಐತಿದ. ಇದು ಆಫ್ರಿಕನ್ ಬೋಯರ್ ಐತಿ. ತಿಳ್ಕೊಂಡ್ ಮಾಡೋನು ಎಲ್ಲಾ ದಂಧೆ, ತಿಳಿಲ್ದ ಮಾಡ್ರಿ ಲುಕ್ಸಾನ್ ಆಗ್ತತಿ. ನಮಸ್ಕಾರ ಅಣ್ಣ, ನಿಮ್ ಪರಿಚಯ ಹೇಳ್ರಲ್ಲ.
ನಮಸ್ಕಾರ, ನನ್ನ ಪರಿಚಯ ನಿಖಿಲ್ ಸನ್ನಕೆರೆ, ಕುಡಚಿ, ರಾಯಬಾಗ್ ತಾಲೂಕು, ಜಿಲ್ಲಾ ಬೆಳಗಾವಿ.
ಹ್ಮ್ ಹ್ಮ್ ಇಪ್ಪ ಶೆಡ್ ಹೆಸರೇನ್ರಣ್ಣ?
S S Sannakki goat farm, Kudachi.
ಹ್ಮ್ ಹ್ಮ್ ಎಷ್ಟು ತರಣ್ಣ ಇಲ್ಲ ಅಡ್ಗೋ?
ಇಲ್ಲಿ ಈಗ ಎರಡೂವರೆ ನೂರು ರೂಪಾಯಿ.
ನಾ ಎಷ್ಟು ದಿನ ಆತ್ರಿ ಅದನ್ನ ಕಟ್ಟಿ ಶೆಡ್?
ಇದು ಶೆಡ್ ಕಟ್ಟ ಈಗ ಒಂದು ವರ್ಷ ಆಗ್ಬೇಕಲ್ಲ.
ಹ್ಞೂ ಸ್ಟಾರ್ಟಿಂಗ್ ಎಲ್ಲಿ ಮಾಡ್ರಣ್ಣ? ಇಲ್ಲೇ ಸ್ಟಾರ್ಟ್ರು ಬೇರೆ ಕಡೆ?
ಸ್ಟಾರ್ಟಿಂಗ ಊರಾಗಿದ್ದು, ಊರಾಗ ಒಂದು ಶಂಬರ್ ಇದ್ದು, ಅಲ್ಲಿಂದ ತಂದು ಇಲ್ಲಿ ಹೊಸದು ಕಟ್ಟಿ ಇಲ್ಲಿ ಶಿಫ್ಟ್ ಮಾಡಿದ್ವಿ.
ಹಾಂ ಹ್ಞೂ
ಇದ ಎನ್ ಎಲ್ ಎಂ ಸ್ಕೀಮ್, ಅದ್ರಾಗ ಸ್ಕೀಮ್ ಮಾಡ್ಕೊಂಡಿದ್ದೀವಿ ಇದನ್ನು.
ಹಾಂ ಎಷ್ಟಾಗೈತಣ್ಣ ಅದನ್ನ ಕಟ್ಟಾಕ ಖರ್ಚು?
ಕಟ್ಟಕ್ಕೆ ಇದು ಇಲ್ಲಾಂದ್ರೆ ಒಂದು ನಲ್ವತ್ತೈದು ಲಕ್ಷ ತರ.
ಹ್ಞೂ ಎಲ್ಲ ಎನ್ ಎಲ್ ಎಂ ಸ್ಕೀಮ್ದಾಗ್ರ ನಾನು ಸಬ್ಸಿ ಸಬ್ಸಿಡಿ ಎಷ್ಟಾಗ್ಯಾರಣ್ಣ?
ಹಾಂ, ಎನ್ ಎಲ್ ಎಮ್ ಇದೆಲ್ಲ ಎಷ್ಟು ಸಬ್ಸಿಡಿ ಒಂದು ಕೋಟಿದ ಐತದ, ಐವತ್ತು ಐವತ್ತು ಲಕ್ಷ ರೂಪಾಯಿ ಸಬ್ಸಿಡಿ ಬರುತ್ತೆ.
ಹಾಂ ಅಂದ್ರೆ ಸ್ಟಾರ್ಟಿಂಗ್ ಅಣ್ಣ ನೀವು ಹಾಕಿದ್ರ ಅಮೌಂಟ ನಾ ಎಲ್ಲ ಎನ್ ಎಲ್ ಎಂ ಸ್ಕೀಮ್ ಅಂದ್ರೆ ಹಾಕ್ತಾರೆ.
ಇಲ್ಲ ಅದ್ರಾಗ ಟ್ವೆಂಟಿ ಫೈವ್ ಪರ್ಸೆಂಟ್ ನಾವು ಹಾಕ್ಬೇಕಾಗ್ತೈತಿ, ಅವರು ಕೊಡ್ತಾರು, ಮಾಡ್ಬೇಕಾಗ್ತೈತಿ.
ಹಾಂ ಹ್ಞೂ ಅಣ್ಣ, ಆಡುಗಳ ಸಾಕ್ಬೇಕಂತೇಳಿ ಹಂಗೆ ಅನಿಸ್ತಾರೆ?
ಆಡುಗಳು ಸಾಕ್ಬೇಕಂದ್ರ ಇದು ಮೊದ್ಲಿಂದ ಇದನ್ನ ಮಾಡ್ಕೊತ ಬಂದಿದ್ದು ನಾವು.
ಹ್ಞೂ
ಅದರ ಇದ್ರ ಉತ್ಪನ್ನ, ಇದ್ರದ್ದು ಏನೇನು ಖರ್ಚು ವೆಚ್ಚ, ಪ್ರಾಫಿಟ್ ಎಲ್ಲ ಏನು ಲೆಕ್ಕ ಮಾಡಿ ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ವಿ ನಾವು.
ಹ್ಞೂ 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 ಅಣ್ಣ ಯಾವ್ಯಾವ ಜಾತಿ ಅದಾವ್ರಿ?
ನಮ್ದಕ್ಕ ಶಿರೋಹಿ ಐತಿ, ಆಮೇಲೆ ಸುಜತ್, ಆಮೇಲೆ ಆಫ್ರಿಕನ್ ಬೋರ್, ಆಮೇಲೆ ಇದು ನಮ್ಮ ಜವಾರಿ, ಜವಾರಿ ಅದಾವ.
ಹ್ಞೂ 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 ನಾ ಬೋಯರ್ ಆಡಿಗೆ ಏನೇನು ಕ್ವಾಲಿಟಿ ಇರಬೇಕು?
ಕ್ವಾಲಿಟಿ ಅಂದ್ರೆ ಇದ್ರದ ಕಡಿಮೆ ದಿವ್ಸನಾಗ ಮತ್ತು ಜಲ್ದಿ ಸ್ಪೀಡ್ ವಜನ್ ವಾಡಸ್ತೈತಿ.
ಹ್ಞೂ
ಮೂರ್ ನಾಲ್ಕು ತಿಂಗಳೊಳಗೆ ಇಲ್ಲದ ಮೂವತ್ತು ಕೆ ಜಿ ಇಪ್ಪತ್ತೈದು ಕೆ ಜಿ ಅದ್ರ ಬಾಡಿ ವೇಟ್ ಆಗುತ್ತೆ ಅದ್ರಲ್ಲಿ. ಮತ್ತು ಇದ್ರದ ಹೈಟ್ ಗಿಡ್ ಇರ್ತದೆ.
ಹ್ಞೂ
ಮತ್ತು ಎರಡೆರಡು ಮರಿ ಮಿನಿಮಮ್ ಕೊಡ್ತಾವೆ ಮತ್ತು ಜಲ್ದಿ ಗ್ರೋತ್ ಹಿಡಿತದ ಅದು.
ಎಲ್ಲಿ ತಂದಾರ ಅಣ್ಣ ಇದನ್ನ ಬೋಯರ್?
ಇದು ನಾವು ಮಹಾರಾಷ್ಟ್ರ ಕರಾಡಂತ ತಂದಿದ್ವಿ ನಾವು.
ಹಾಂ
ಇದನ್ನ ಇದ್ರದ ವಿಷಯದಿಂದ ಹೆಣ್ಣು ಮರಿ ಬೇಕಾದ್ರೆ ಹದಿನೈದು ನೂರು ಹದಿನೈದು ನೂರು ರೂಪಾಯಿ ಕೆ ಜಿ ಜೀವಂತ ವಜನ್.
ಹದಿನೈದು ಕೆ ಜಿ. ಹಾಂ
ಆಮೇಲೆ ಅದೇ ಅದ್ರ ಮೇಲ್ ಬೇಕಾದ್ರೆ ಒಂದು ಸಾವಿರ ರೂಪಾಯಿ ಕೆ ಜಿ ಬರುತ್ತೆ ಮೇಲ್.
ಹ್ಞೂ ಎಷ್ಟು ದಿನ ಅದನ್ನ ಐತಂತ ಅಂದ್ರೆ?
ಇದಂತಂದು ನಾವು ಈಗ ಒಂದು ವರ್ಷ ಆಯ್ತು ಇದಂತಂದು ನಾವು ಇದ್ರದ್ದು ಬ್ರೀಡಿಂಗ್ ಅದಕ್ಕೆ ಹೂ ಇದೈತಲ್ಲ, ಬ್ರೀಡ್ ಮೇಲ ಹೂ ಹೂ ಅಂತ ಐತಾರಲ್ಲ, ಅಲ್ಲಿ ಐತದ, ಅಲ್ಲಿ ಅಲ್ಲಿ ಐತಾರಲ್ಲ ಆ ಸೈಡ್ ಅದ್ರ ಹೂ ಅಂತ ಅದನ್ನ ಇಲ್ಲಿ ಐತೆ ನೋಡ್ರಿ.
ಹ್ಞೂ ಹಾಂ ಹ್ಞೂ ಹ್ಞೂ ಇದನ್ನ ಎಲ್ಲಿ ತಂದಾರೆ?
ಇದು ಇದು ಮಹಾರಾಷ್ಟ್ರ ಒಳಗೇನು ತಂದಿದ್ದೈತೆ.
ಹ್ಞೂ
ಅದ್ರ ಸಂಬಂಧ ಕ್ರಾಸಿಂಗ್ ಇದು.
ಹ್ಞೂ ಓನ್ಲಿ ಅದು ಕಟ್ಟ ಕ್ರಾಸ್ ಮಾಡ್ತಾರೆ.
ಹಾಂ, ಬೋರ್ ಬೋರ್ ಐತೆ, ಬೋರ್ ಬೋರ್ ಕ್ರಾಸ್ ಮಾಡ್ತೀವಿ ನಾವು.
ಹ್ಞೂ ಹ್ಞೂ
ನಾವು ಒಂದು ಲಕ್ಷ ರೂಪಾಯಿ ಕೊಟ್ಟು ತಂದಿದ್ವಿ ನಾವು ಅದನ್ನ.
ಒಂದು ಲಾಗ್ ರೀ.
ಹಾಂ,
ಹ್ಞೂ ಹ್ಞೂ ಅಣ್ಣ ಮರಿ ಮಾರೋದಿಲ್ಲ ರೀ ಬೋಯರ್?
ಮರಿ ಮಾರ್ತೀವಲ್ಲ, ನಾಲ್ಕು ತಿಂಗಳು ಐದು ತಿಂಗಳು ಆದ್ಮೇಲೆ ಮರಿಗಳು ಮಾರ್ತೀವಿ ನಾವು.
ಹಾಂ
ಅದನ್ನು ನಾವು ಹದಿನೈದು ನೂರು ರೂಪಾಯಿ ಕೆ ಜಿಯಲ್ಲಿ ಮಾರ್ತೀವಿ.
K G.
ಹಾಂ, ಅದ್ರದ್ದೆಲ್ಲ ಟ್ಯಾಗ್ ಸಿಸ್ಟಮ್ ಇರುತ್ತೆ, ಅದ್ರದ್ದು ಡೇಟ್ ಆಫ್ ಬರ್ತ್, ಅದರ ಅಂಶಾವಳಿ ಎಲ್ಲ ಇರ್ತದೆ ಬ್ಲಡ್ ಲೈನ್ ಮೇಲೆ.
ಹ್ಞೂ ಹ್ಞೂ ಬ್ಲಡ್ ಲೈನ್ ಇರತ್ತೆ ರೀ. ಹ್ಞೂ
ಮತ್ತು ಇದು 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 ಬಂದ ಶಿರೋಹಿ ಇದೆ.
ಹಾಂ
ಇದು ಅಜ್ಮೀರಿಂದ ತರಿಸಿದ್ವಿ ನಾವು. ಇವೆಲ್ಲ ಶಿರೋಹಿ ಇವೆಲ್ಲ.
ಎಷ್ಟು ದಿನ ಅದಾನ ಆಯ್ತು ಅಂತಂದು?
ಇದನ್ನ ತಂದ ಒಂದು ಒಂದು ಎಂಟು ತಿಂಗಳು ಆಗಿ ಬರ್ತೈತಿ ತಂದು ನಾವು. ಇದ್ರದ್ದು ಏನೈತಿ, ಇದ್ರದ್ದು ಮೀಟ್ ಪರ್ಪಸ್ ವಾಪರ್ಸಾರು ಮತ್ತು ಇದ್ರದ ಗ್ರೋತ್ ಜಲ್ದಿ ಆಗ್ತೈತಿ, ಹೈಟ್ ಭಾಳ ಆಗ್ತೈತಿ.
ಎಷ್ಟು ತನ ಇವು ಸಿರೋಹಿ?
ಶಿರೋಹಿ
ಹ್ಞೂ ಎಷ್ಟು ಅದಾವ?
ಇವ ಇಲ್ಲ ಒಂದು ಹದಿನೈದು ಅದಾವ್ರಿ ಇವ, ಹದಿನೈದು ಅದಾವ ಶಿರೋಹಿ.
ಹ್ಞೂ ಮೇಲ್ ಫಿಮೇಲ್ ಎಲ್ಲ ಕೂಡ್ಸದವ್ರಿ?
ಹಾಂ, ಮೇಲ್ ಫಿಮೇಲ್ ಎಲ್ಲ ಕೂಡ್ಸಿ ಅದಾವು ಇದ್ರಾಗ.
ಹ್ಞೂ
ಮತ್ತು ಇದು ಇದು ಬಂದು ಬಿಟ್ಟು ಇದ ಇದ್ರಾಗ ಇದು ಬಿಟಲ್ದಾಗ ಬರ್ತದೆ. ಇದು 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 ಬಿಟಲ್ದಾಗ ಬರ್ತೈತಿ.
ಈಗ ಹ್ಞೂ
ಬಿಟಲ್ ಇದೆ ನಮ್ಮ ಬಿಟಲ್ದಾಗ ಒಂದ್ ಎರಡು ಮೂರು ಅದಾವ ಅಷ್ಟೇ ಬಿಟಲ್, ಇನ್ನ ತರ್ಸೋದೈತಿ ಬಿಟಲ. ಮತ್ತು ಇವು ಬಂದ ಇವು ಸುಜತ್.
ಹ್ಞೂ ಕಿತನ ಎಲ್ಲಿ ತಂದ್ರೆ?
ಇದು ಸುಜತ್ ನಾವು ತಂದಿದ್ದು, ಇದು ಇಲ್ಲೇ ಮಹಾರಾಷ್ಟ್ರ ಸೈಡಿನ ಅಲ್ಲೇ ತಂದಿದ್ವಿ ನಾವು.
ಹ್ಞೂ
ಅದ್ರದ್ದು ಮೀಟ್ ಪರ್ಪಸ್ ವಾಪಸ್ ಇದು.
ಎಷ್ಟು ಅದಾವ ಟೋಟಲ್ ಎಲ್ಲ? ಹಾಂ
ಎಲ್ಲ ನಮ್ಮ ಕಡೆ ಒಂದು ಎರಡು ನೂರು ಮ್ಯಾಗ ಅದಾವ್ರಿ.
ಹ್ಞೂ
ಎಂಟು ದಿವಸ ಮರಿ ಅದಾವ ಈಗ, ಎಂಟು ಒಂದು ಐದಾರು ದಿವಸ ಮರಿಗಳು ಅದಾವ ಇವಾಗ, ಜವಾರಿ ಮರಿಗಳು ಇವೆಲ್ಲ.
ಹ್ಞೂ ಹ್ಞೂ ಫೀಡ್ ಏನೇನು ಹಾಕ್ತಾರ ಅಣ್ಣ?
ಈಗ ಈಗ ಫೀಡ್ ಅಂದ್ರೆ ಬೆಳಿಗ್ಗೆ ನಾವು ಗೊಂಜಾಳ ನುಚ್ಚ, ಸೋಯಾಬೀನ, ಪೇಂಡ, ಗೋಧಿ ಬೂಸ ಎಲ್ಲ ಹಾಕ್ತೀವಿ.
ಹ್ಞೂ
ಆಮೇಲೆ ಅದಾದ್ಮೇಲೆ ಇದು ತೊಗರಿ ಹೊಟ್ಟು, ತೊಗರಿ ಹೊಟ್ಟು ಹಾಕ್ತೀವಿ. ಅದಾದ್ಮೇಲೆ ಮತ್ತೆ ಹಸಿ ಮೇವು ಇರ್ತದೆ. ಮಧ್ಯಾಹ್ನ ಮೂರು ನಾಲ್ಕು ಟೈಮ್ ಮೇವು ಇರ್ತದೆ ಹಾಕಕ್ಕೆ.
ಎಲ್ಲ ಕೊಂಡ್ ಹಾಕ್ತಾರೋ ನನ್ನ ಮನಿದ ಹಾಕ್ತಾರ? ಫೀಡ್ ಫೀಡ್ ಕೊಂಡ್ ಹಾಕ್ತಾರ ಮನಿದ?
ಫೀಡ್ ನಮ್ದು ಎಲ್ಲ ತಂದು ಇಟ್ಟಿರ್ತೀವಿ ನಾವು.
ಹ್ಞೂ
ಅದನ್ನ ಎರಡು ಟೈಮ್ ಫೀಡ್ ಹಾಕ್ತೀವಿ, ಮೂರು ಟೈಮ್ ಹೊಟ್ಟ ಮೇವ ಹಾಕ್ತೀವಿ ನಾವು.
ಹ್ಞೂ ನೀರಿನ ವ್ಯವಸ್ಥೆ ಹಂಗತನ?
ನೀರಿನ ವ್ಯವಸ್ಥೆ ಅಲ್ಲಿ ಎರಡು ಟ್ಯಾಂಕಿ ಅದಾವ, ಟಾಕಿ ಅದಾವು.
ಹಾಂ.
ಎಲ್ಲ ಕಾಕ್ ಸಿಸ್ಟಮ್ ಐತಿ. ಅದು ಬುಟ್ಟೆಗಳು ಅದ್ರಾಗ ನೀರು ತುಂಬುದೈತಿ. ಅದ್ರಾಗ ಏನು ಔಷಧಿ ಔಷಧಿ ಏನು ಕುಡ್ಸೋದು ಅದ ಹಾಕಿ ಕುಡ್ಸೋದು ಔಷಧಿ.
ಮೆಡ್
ಕಂಟಿನ್ಯೂ ಇಪ್ಪತ್ನಾಲ್ಕು ತಾಸು ನೀರು ಇರುತ್ತದೆ.
ಹ್ಞೂ ನಾವು ಇದ್ರ ರೋಗಗಳ ಬಗ್ಗೆ ಏನು ಮಾಹಿತಿ ರೀ?
ರೋಗಗಳು ಏನಿಲ್ಲ, ಇದಕ್ಕೆ ಸ್ಟಾರ್ಟಿಂಗ್ ತಂದ್ಮೇಲೆ ಡಿವಾರ್ಮಿಂಗ್ ಎಲ್ಲ ಮಾಡೋದೈತಿ.
ಹಾಂ
ಕರೆಕ್ಟಾಗಿ ಕರೆಕ್ಟಾಗಿ ವ್ಯಾಕ್ಸಿನೇಷನ್ ಎಲ್ಲ ಮಾಡಿ P P R E T H S ಇವು ಕರೆಕ್ಟಾಗಿ ವ್ಯಾಕ್ಸಿನೇಷನ್ ಮಾಡೋದೈತಿ.
ಹ್ಞೂ ಹ್ಞೂ ಹ್ಞೂ
ಮತ್ತು ಜ್ವರ ಗಿರ ಬಂದ ನಾವೆಲ್ಲ ಟ್ರೀಟ್ಮೆಂಟ್ ನಾವು ಮಾಡ್ತೀವಿ. ಇಂಜೆಕ್ಷನ್ ಅವ ಗುಳಿಗೆ ಏನು ಕೊಡೋದೆಲ್ಲ ಮಾಡ್ತೀವಿ, ನಾವು ಮಾಡ್ತೀವಿ.
ಹ್ಞೂ ನಾ ಶೆಡ್ ಇದು ಎಷ್ಟು ಹೈಟ್ ಇದ್ರ ಅದು ಎಲ್ಲ?
ಇದು ಶೆಡ್ ಅದು ಪೂರಾ ಶಂಬರ್ ಬೈ ನೂರು ಬೈ ಎಪ್ಪತ್ತೈತ್ರಿ ಇದ.
ಹ್ಞೂ
ನಿಮ್ದ ಹನ್ನೆರಡು ಫೂಟ್ ಹೈಟ್ ಐತಿ ಇದು ಶೆಡ್.
ಹ್ಞೂ ಅಣ್ಣ, ಇದನ್ನ ಹೈಟ್ ಹಾಕಿ ಮಾಡ್ಕೊಂಡ್ರೆ ಅಣ್ಣ ಇದನ್ನ?
ಇದಕ್ಕೆ ಯಾಕಂದ್ರ ಹೈಟ್ ಅಂದ್ರ ಇದ್ರದ್ದು ಹಿಕ್ಕಿ ಕಾಳ ಮತ್ತು ಏನು ಉಚ್ಚಿ ಇರ್ತಲ್ಲ ಅವು, ಅದ್ರದ್ದು ಸ್ಮೆಲ್ ಮತ್ತು ಅದ್ರದ್ದು ಈ ವೈರಸ್ ಭಾಳ ಈ ಜಲ್ದಿ ಇದಾಗಬಾರ್ದು ಅಂತ ಅದ್ರ ಹೈಟ್ ಮಾಡಿದ್ವಿ ನಾವು.
ಹ್ಞೂ ಹ್ಞೂ
ಮತ್ತು ಅದಾಗೆಲ್ಲ ಕೆಳಗೆ ಹೋತತಲ್ಲ ವೇಸ್ಟೇಜ, ಅಲ್ಲಿ ತುಂಬ್ಕೊಳಕ ಏನಾರ ಮಾಡಾಕ ಎಲ್ಲ ವ್ಯವಸ್ಥೆ ಚಲೋ ಆಗ್ತೈತೆ ಅಂತ ಮಾಡಿದ್ವಿ ಹೈಟ್.
ಹ್ಞೂ
ಅದಕ್ಕೆ ನಾವು ಏನು ಇದ್ರೂ ಕೆಳಗೆ ಬೀಳ್ತೈತಿ, ಏನು ಗಾನ್ಯಾಗ ಏನಿಲ್ಲ.
ಅಣ್ಣ, ಇದನ್ನ ಎಲ್ಲಿ ತಂದ್ರ ನಾವು?
ಯಾವ?
ಅವು ಏನು ಈಗ ನಿಂತಾರಲ್ಲ ಆಡುಗಳು?
ಮ್ಯಾಟ್ ನಾವು ಇದ್ರಾಗಿಂದ ತರ್ಸಿದ್ವಿ ನಾವು, ಬೆಂಗಳೂರಿಂದ.
ಬೆಂಗಳೂರು.
ಬೆಂಗಳೂರಿಂದ ತರ್ಸಿದ್ವಿ.
ಅವು ಹೆಂಗೆ ಒಂದ್ರ ಅಣ್ಣ ಮ್ಯಾಟ ಒಂದು?
ಅದ ಐದ್ನೂರು ರೂಪಾಯಿ, ಐದುವರೆ ನೂರು ರೂಪಾಯಿ ತನಕ ಬೀಳ್ತೈತೆ ಅದು ಒಂದು ಮ್ಯಾಟ್.
ಹ್ಞೂ
ಎರಡು ಬೈ ಎರಡ್ದ ಇರುತ್ತದ.
ಹ್ಞೂ ಒಂದೊಂದು ಕಂಪಾರ್ಟ್ಮೆಂಟ್ ಅನ್ನ ಎಷ್ಟು ಬ್ಯಾಟ್ ಅದಾವ? ಹ್ಞೂ ಇಪ್ಪತ್ತು ಬಾ.
ಇಪ್ಪತ್ತು ಬೈ ಹದಿನೈದು ಕಾಟೆವಾಡಿ. ಇದು ಮಹಾರಾಷ್ಟ್ರದ ಅಹಮದ್ನಗರ ಅಂತ ಅಲ್ಲಿ ತಂದಿದ್ವಿ ನಾವು.
ನೀವು ಕಿವಿ ಕಿವಿ ನೀವೇ ಕಟ್ ಮಾಡ್ರ ನಾ ತಂದಾಕ?
ಇದ್ರದ ಇಲ್ಲ ಇಲ್ಲ, ಇದು ಅಲ್ಲಿ ಕಟ್ ಮಾಡಿರ್ತೈತೆ ಅದು.
ಹ್ಞೂ
ಅಲ್ಲಿದ ತರ್ಸಿದ್ವಿ ನಾವು. ಇದು ಎರಡು ಲೀಟ್ರ್ ಹಾಲು ಕೊಡ್ತಾವೆ.
ಹ್ಞೂ ಡೈಲಿ ರೀ?
ಹಾಂ, ಡೈಲಿ ಎರಡು ಲೀಟ್ರ್ ಹಾಲು.
ಹ್ಞೂ
ಮತ್ತು ಇವು ಬಂದ ಇವೆಲ್ಲ ನಾವು ತಂದ ಮೇಲೆ ಇಲ್ಲೇ ಹುಟ್ಟಿದ ಮರಿಗಳು ಇವೆಲ್ಲ.
ಹ್ಞೂ
ಇದ್ರಾಗ ಇದು ಎಲ್ಲ ಆಫ್ರಿಕನ್ ಬೋರ್ದ ಮರಿ ಇವು. ಇವು ಇದ ಅದ ಎಲ್ಲ ಬೋರ್ ಮರಿಗಳು ಅವ. ಅದೇ ಒಂದು ಮೂರು ತಿಂಗಳ ಮರಿಗಳು ಅದಾವ ಈಗ ಸದ್ಯವ ಎಲ್ಲ ಇವ. ಇದಾತು. ಆಮೇಲೆ ಇದು ಇದು ಆಫ್ರಿಕನ್ ಬೋರ್ ಇದು.
ಹ್ಞೂ
ಇದು ಇದು ಸುಜಾತದ, ಸುಜಾತ ಮರಿ ಇದು. ಇದು ಇಲ್ಲೇ ಹುಟ್ಟಿದ ಮರಿ ಇದು.
ಹ್ಞೂ
ಇಲ್ಲಾಂದ್ರೆ ಈಗ ಮೂವತ್ತು ಕೆ ಜಿ ವೇಟ್ ಐತೆ ಅದು.
ಹ್ಞೂ ಮೇಲೆ ಐತ್ರ?
ಮೇಲ್ ಐತೆ ಅದು, ಮೇಲು ಐತಿ, ಅದ್ರ ಫಿಮೇಲು ಐತಿ, ಅದು ಫಿಮೇಲ್ ಐತಿ, ಮೇಲ್ ಐತಿ. ಮತ್ತು ನಾವು ಹಂಗ ಜವಾರಿಗೆ ನಾವು ಬೋರ್ ಕ್ರಾಸ್ ಮಾಡ್ತೀವಿ, ಇಲ್ಲ ಸೂಜತು ಕ್ರಾಸ್ ಮಾಡ್ತೀವಿ. ಕ್ರಾಸ್ ಮರಿಗಳು ಅದಾವ ಅದ್ರಾಗ.
ಹ್ಞೂ ಬ್ರೀಡರ್ ರೇಟ್ ಅದಾವ?
ಬ್ರೀಡರ್ ಅಣ್ಣ ಒಂದು ಶಿರೋಯ್ದು ಒಂದು ಐತಿ ಮತ್ತು ಬೋರ್ದು ಒಂದು ಐತಿ. ಈಗ ಸದ್ಯ ಆಲ್ಮೋಸ್ಟ್ ಈಗೆಲ್ಲ ಮಾರಿದ್ವಿ ನಾವು ಕುರ್ಬಾನಿಗೆ. ಈಗ ಮತ್ತೆ ಈಗ ತರ್ಸಾದ್ರು ನಾವು. ಈಗ ಬಿಟಲ್ ತರೋದೈತಿ ನಮ್ಗೆ. ಎರಡು ಮೂರು ತಿಂಗಳು ಎರಡು ಮೂರು ತಿಂಗಳು ಮಾರಕ್ಕೆ ಹೋದ್ರೂ ಅದು ಪ್ರಾಫಿಟ್ ಸಿಗ್ತೈತಿ. ವರ್ಷಗಟ್ಲೆ ಇಟ್ಟು ನೀವು ಮಾರ್ತೇವೆ ಅಂದ್ರೆ ಪ್ರಾಫಿಟ್ ಸಿಗಂಗಿಲ್ಲ, ಖರ್ಚನ ಭಾಳ ಬರ್ತೈತೆ. ಅದಕ್ಕೆ ತಯಾರಾಗಬೇಕು ನಾವು. ನಾವು ಹಂಗ ಈ ಕಡೆ ಮಾರ್ ಮಾರ್ಕೋತ ಇರ್ಬೇಕು, ಈ ಕಡೆ ತರ್ತಾ ಇರ್ಬೇಕು. ಅದು ಮರಿ
ನಾ ಡೈಲಿ ರುಟೀನ್ ಏನೇನು ಇರ್ತಾನೆ?
ಬೆಳಗಿನ ರೂಟಿಂಗ್ ಏನೈತ್ರಿ, ಹರ್ಯಾಗ ಏಳೋದೈತಿ.
ಹ್ಞೂ
ಇವ್ರದ್ದೆಲ್ಲ ಏನು ಔಷಧ ಗಿೌಷಧ ಏನು ಟಾನಿಕ ಏನು ಕುಡ್ಸೋದಿದ್ರ ಕುಡ್ಸೋದೈತಿ.
ಹ್ಞೂ ಹ್ಞೂ
ಆಮೇಲೆ ಏನು ನಮ್ಮ ಆ್ಯಸ್ it is ಮೇವ ಕಾಳು ಅದೆಲ್ಲ ಹಾಕ್ತೀವಿ.
ಹ್ಞೂ
ನೀರು ಅದು ಇರ್ತೈತಿ ಟ್ವೆಂಟಿ ಫೋರ್ ಅವರ್ಸ್.
ಹ್ಞೂ
ಎಲ್ಲ ಕೆಳಗೆಲ್ಲ ನಮ್ಮ ಈ ಕಡೆ ಮತ್ತು ಈ ಕಡೆ ಕೆಳಗೆಲ್ಲ ಮೇವು ಐತಿ, ತರ್ತೀವಿ, ತಂದು ಹಾಕ್ತಿರ್ತೀವಿ.
ಹ್ಞೂ
ಅವಾಗ
ಎಷ್ಟು ಎಕರೆ ಅದಾನ ಹೊಲ?
ಹೊಲ ಆರು ಎಕರೆ ಐತೆ ನಾವು.
ಹ್ಞೂ ಹಾಂ ಕೇಳೇನಿ ಇದಾಗ.
ಈ ಈಚೆಗೆ ಇವೆಲ್ಲ ಮರಿಗಳು ಹೊಂತುಗಳು ಎಲ್ಲ ಬೇರೆ ಬೇರೆ ಮಾಡಿದ್ವಿ ನಾವು. ಎಲ್ಲ ಜಾತಿಗೊಂದೊಂದು ಕಂಪಾರ್ಟ್ಮೆಂಟ್ ಬೇರೆ ಮಾಡಿದ್ವಿ. ತಗೊಳ್ದ
ಹ್ಞೂ ಆಡುಗಳು ರಿಸ್ಕ್ ಏನೇನೈತಿ?
ರಿಕ್ಸ ರಿಕ್ಸ್ ಅನ್ನಕ ಏನೈತಿ ಅದ್ರಾಗ ಕರೆಕ್ಟ್ ನಾವೆಲ್ಲ ಮೇಂಟೆನೆನ್ಸ್ ಮಾಡ್ರೆ ಏನು ರಿಕ್ಸ್ ಬರಂಗಿಲ್ಲ.
ಹ್ಞೂ
ಅದ್ರದ್ದು ಏನಿದೆ ವ್ಯಾಕ್ಸಿನೇಷನ್ ಕರೆಕ್ಟ್ ಕರೆಕ್ಟ್ ಮಾಡ್ಕೊತ ಹೋಗ್ಬೇಕು.
ಹ್ಞೂ
ನಾರ್ಮಲಿ ಅವು ಜರ ನೆಗಡಿ, ಕೆಮ್ಮ, ಜ್ವರ ಇವ ಬರುವ ರೋಗಗಳಂದ್ರೆ ಬರುವ ಅದನ್ನ ಕರೆಕ್ಟಾಗಿ ಮೇಂಟೈನ್ ಮಾಡ್ಕೊಂಡು ಹೋದ್ರೆ ಬರ್ತೈತಿ.
ಹ್ಞೂ
ಬರೋ ಬರೋ ಏನು ಮತ್ತೇನು ರಿಕ್ಸ್ ಇಲ್ಲ ಇದ್ರಾಗ ಅಂಥದ್ದೇನು ದೊಡ್ಡದ.
ಹ್ಞೂ
ಕರೆಕ್ಟಾಗಿ ಅದು ವ್ಯಾಕ್ಸಿನೇಷನ್ ಎಲ್ಲ ಮಾಡ್ಕೊತ ಹೋಗ್ಬೇಕು ನಾವು. ಕರೆಕ್ಟಾಗಿ ವ್ಯಾಕ್ಸಿನೇಷನ್ ಆಗಲಿ ಅಥವಾ ಏನು ಅದಕ್ಕೆ ಏನಾಗಿರ್ತದೆ ಅವಾಗ ನಾವು ಟ್ರೀಟ್ಮೆಂಟ್ ಮಾಡ್ರನ ಜಲ್ದಿ ಕಂಟ್ರೋಲ್ದಾಗ ಇಲ್ಲ ಒಂದಕ್ಕೊಂದು ವೈರಲ್ ಆಗಿ ಇದಾಗ್ತದೆ, ಅದು ಎಲ್ಲ ಸ್ಪ್ರೆಡ್ ಆಗ್ತಾವ.
ಹ್ಞೂ ಹ್ಞೂ
ಈಗ ಎಲ್ಲ ಈಗ ಮಳೆಗಾಲ ಐತಿ, ಇದ್ರಾಗೆಲ್ಲ ನೆಗಡಿ ಮತ್ತು ಕೆಮ್ಮ ಎಲ್ಲದಕ್ಕೂ ಬರ್ತಾವ, ಒಂದರಿಂದ ಒಂದು ಎಲ್ಲದಕ್ಕೂ ಬರ್ತಾವ. ಇದಕ್ಕೆಲ್ಲ ಆಂಟಿಬಯೋಟಿಕ್ ಎಲ್ಲ ಮಾಡಬೇಕು ನಾವು. ಇಂಜೆಕ್ಷನ್ ಔಷಧ ಎಲ್ಲ ಕೊಟ್ರನ ಜರ ಕಂಟ್ರೋಲ್ದಾಗ ಬರ್ತದೆ. ಮತ್ತೆ ಈ ಮೂಮೆಂಟ್ದಾಗ ಹೆಂಗೈತಿ, ಗರಂ ಬೇಕು ಇರಕ್ಕೆಲ್ಲ.
ಹ್ಞೂ
ಗರಂ ಎಷ್ಟು ಗರಂ ಇರ್ತದೆ ಅಷ್ಟು ಚಲೋ. ಯಾಕಂದ್ರೆ ಥಂಡಿ ಗಾಳಿ ಮಳಿ ಬೀಳಕತ್ರ ಎಲ್ಲ ಒಂದಕ್ಕೊಂದು ಜ್ವರ ಮತ್ತು ನೆಗಡಿ ಹೆಚ್ಚು ಬರ್ತಾವೆ.
ಈಗ ಹೊಸ್ದಾರ್ ಮಾಡೋರ್ಗು ತಿಳ್ಕೊಂಡ್ ಮಾಡ್ರಿ ಅಂತಾರ ಒಟ್ಟು.
ಹ್ಞೂ
ಹೊಸ್ದಾರ್ ಮಾಡೋರ್ಗು ತಿಳ್ಕೊಂಡ್ ಮಾಡ್ರೆ ಚಲೋ ಆಕದಂತ.
ಹಾಂ, ಅನುಭವ ಬೇಕು ನೋಡ್ರಿ ಫಸ್ಟ್.
ಹ್ಞೂ
ಏನು ಮಾಡೋದ್ರ ಅನುಭವ ತಗೊಂಡ ಮಾಡ್ಬೇಕು. ನಾವು ಶೆಡ್ ತಗೊಂಡಿವಿ, ಮಾ ಕಟ್ಟಿದ್ವಿ, ಎಲ್ಲ ಮಾಡಿದ್ವಿ, ಆಡುಗಳು ತಂದ್ಬಿಟ್ಟು ಏನು ಮೇವು ಹಾಕೋದೈತಿ ಮಾಡೋದೈತಿ ಅನ್ನೋ ಹಂಗೆ ನಡೆಯಂಗಿಲ್ಲ. ಇದ್ರಾಗ ಆಡುಗಳ ಜೊತೆ ನಾವು ಆಡುಗಳ ಗಟ್ಲೆ ಕೆಲಸ ಮಾಡ್ರಿನ ಆಗೋದಿಲ್ಲ, ಪ್ರಾಫಿಟ್ ಬರ್ತದೆ, ಇಲ್ಲ ಬರಂಗಿಲ್ಲ.
ಅಣ್ಣ, ಇದು ಎನ್ ಎಲ್ ಎಮ್ ಸ್ಕೀಮ ಎಷ್ಟು ಹಿಡ್ಕೊ ಎಷ್ಟು ಇದ್ರ ಇದನ್ನ ಕೊಡ್ತಾರಣ್ಣ ಲೋನ್?
ಲೋನ ಇದ ನಿಮ್ಮ ಇದ್ರಾಗ ಒಂದು ಕೋಟಿದು ಇರ್ತೈತಿ, ಮತ್ತು ಐವತ್ತು ಲಕ್ಷದ್ದು ಇರ್ತೈತಿ.
ಹ್ಞೂ
ಇದಕ್ಕೆಲ್ಲ ಏನೈತೆ ನಿಮ್ದು ಬ್ಯಾಂಕ್ ಅವರೆಲ್ಲ ವ್ಯವಹಾರ ಕರೆಕ್ಟಾಗಿ ಇತ್ತು, ನಿಮ್ಮ ಸಿವಿಲ್ ಸ್ಕೋರ ಅವ ಎಲ್ಲ ಕರೆಕ್ಟಾಗಿ ಚಲೋ ತೆಗಿದ್ರ ಎಲ್ಲ ಕೊಡ್ತಾರ ಅವ್ರ.
ಹ್ಞೂ
ಆಗಿತ್ತಿದ ಮಾಡ್ ಮಾಡಕ್ಕೆ ಬರ್ತೈತಿ.
ಈ ಲೋನನ್ನ ತಿಂಗಳಾಕ ತುಂಬಿದ್ರೆ ಕಂತು?
ಅದು ತಿಂಗಳ ಹಿಂಗೆ ಹಂಗೇನಿಲ್ಲ, ಅವ್ರು ಇದು ಇಷ್ಟು ಐದ್ನೂರ್ದು ಸ್ಕೀಮ್ ಇರ್ತೈತಿ. ಇದು ಐದ್ನೂರು ಅಂದ್ರೆ ಒಂದು ಒಂದು ಕೋಟಿದಂದ್ರ ಐದ್ನೂರು ಮರಿಗಳು ತೋರಿಸ್ಬೇಕಾಗತ್ತೆ ನಾವು.
ಹ್ಞೂ
ಅದ್ರಾಗ ಹೆಂಗೈತಿ ಎಲ್ಲ ಬರ್ತಾರ ಅವ್ರು, ಬಂದೆಲ್ಲ ನೋಡ್ತಾರಲ್ಲ, ಇನ್ಸ್ಪೆಕ್ಷನ್ ಮಾಡಿ ಆಮೇಲೆ ಜಿ ಪಿ ಎಸ್ ಎಲ್ಲ ಮಾಡ್ತಾರು. ನೀವು ಎಟ್ ಕಟ್ಟಿರಿ ಎಟ್ಟಿಲ್ಲ ಎಲ್ಲ ಚೆಕ್ ಮಾಡ್ತಾರ. ಬಂದು ಅಟ್ಟಟ್ಟು ಬಂದು ಬಂದು ಫೋಟೋ ಹೊಡ್ಕೊಂಡು ಹೋಗ್ತಾರ ಅವ್ರ. ಫೋಟೋ ಹೊಡ್ಕೊಂಡ್ಮೇಲೆ ಇದೆಲ್ಲ ಆದ್ಮೇಲೆ ಶೆಡ್ ಆದ್ಮೇಲೆ ಅದ್ರ ಆಡುಗಳು ಏಟ್ ಅದಾವು, ಕೊಂತಗಳು ಏಟ್ ಅದಾವ ಅವು ಎಲ್ಲ ನೋಡ್ತಾರ ಅವ್ರು, ಫೋಟೋ ಹೊಡ್ಕೋತಾರು. ಆಮೇಲೆ ಅದಕ್ಕೆಲ್ಲ ಟ್ಯಾಗ್ ಹೊಡೆದಿರ್ತಾರ. ಆ ಟ್ಯಾಗ್ ಹೊಡೆದ ಕಿಶಿಂದ ಆಮೇಲೆ ಎಲ್ಲ ಕೌಂಟ್ ಮಾಡಿ ಆಮೇಲೆ ನಿಮ್ಗೆ ಇಷ್ಟು ಸಬ್ಸಿಡಿ ಬಿಡ್ತಾರೆ. ಫಸ್ಟ್ ಸಬ್ಸಿಡಿ ಬಿಡ್ತಾರೆ ಅವರು ಇಪ್ಪತ್ತೈದು ಲಕ್ಷ ರೂಪಾಯಿ. ಅದಾದ್ಮೇಲೆ ಮತ್ತೊಂದು ಸೆಕೆಂಡ್ ರೌಂಡ್ಗೆ ಇಲ್ಲೊಂದು ಐದ್ನೂರು ಮರಿಗಳು ಬೇಕಾಗ್ತಾವ. ಅವಾಗೆಲ್ಲ ಅಷ್ಟು ತೋರಿಸಿದ ಮೇಲೆ ಅವ್ರ ನಮಗೆ ಸಬ್ಸಿಡಿ ಕೊಡೋರು.
ಇದಕ್ಕೆ ಜಿ ಎಸ್ ಟಿ ಫೈಲ್ ಮಾಡ್ಬೇಕ್ರಿ?
ಇದಕ್ಕೆಲ್ಲ ಮಾಡ್ಬೇಕು ಆಯ್ತು, ಇದಕ್ಕೆ ನಾವೆಲ್ಲ ಮಾಡಬೇಕಾಗ್ತದೆ.
ಹ್ಞೂ
ಗೋಟ್ ಫಾರ್ಮ್ ಹೆಸರಲ್ಲಿ ಲೆಟರ್ ಪ್ಯಾಡ ಎಲ್ಲ ತೆಗಿಬೇಕಾಗ್ತದೆ.
ಹ್ಞೂ
ಏನು ಹೊಲ ಎಷ್ಟೈತಿ ಎಲ್ಲ ಹೊಲ ಎಲ್ಲ ಬರ್ಕೊಂಡಿರ್ತದೆ.
ಹ್ಞೂ
ಹೊಲ ಪ್ರಾಪರ್ಟಿ ನೋಡೇ ಕೊಡ್ತಾರೆ ಅವ್ರು.
ಹ್ಞೂ ಹ್ಞೂ
ಮಿನಿಮಮ್ ಒಂದು ಆರು ಎಕರೆ ಹೊಲ ಬೇಕು ಅಷ್ಟು ಮಾಡ್ಬೇಕಂದ್ರೆ.
ಹ್ಞೂ ಹಾಂ ಹಾಂ
ಆಮೇಲೆ ಉಳಿದಿದವ್ರ ಡಿ ಡಿ ಕೊಡ್ತಾರೆ ನಮ್ಗೆ.
ಹ್ಞೂ
ಆ ಡಿ ಡಿ ಇಟ್ಟು ಈ ಕೆಲಸ ಮಾಡು, ಈ ಕೆಲಸದ ಇಷ್ಟು ವರ್ಕ್ದ ಬಿಲ್ ಕೇಳ್ತಾರ. ಆ ಬಿಲ್ ಕೊಡ್ಬೇಕು.
ಹ್ಞೂ ಹ್ಞೂ
ಇಷ್ಟು ಇಷ್ಟು ಇದು ಮಟೀರಿಯಲ್, ಸ್ಟೀಲ್ ಮಟೀರಿಯಲ್, ಸ್ಟೀಲ್ದು ಇಷ್ಟು ಇಷ್ಟು ಟನ್ ಬೇಕಾಗ್ತದೆ, ಇಷ್ಟು ಟನ್ ಬಿಲ್ ಕೊಡ್ಬೇಕು. ಆವಾಗ ಬಿಲ್ ಕೂಡ ಆ ಡಿ ಡಿ ಕೊಡ್ತಾರೆ. ಆ ಡಿ ಡಿಲಿ ಅಷ್ಟು ಅಮೌಂಟ್ ನಮ್ಗೆ ರಿಲೀಸ್ ಮಾಡ್ತಾರೆ. ಅದು ಅಮೌಂಟ್ ಕೊಟ್ಟು ನಾವು ಅದು ಬಿಲ್ ಕೊಡ್ಬೇಕಾಗ್ತೈತೆ ಅವ್ರಿಗೆ. ಅವಾಗ ಅಷ್ಟು ಬಿಲ್ಗಳು ಕೊಡ್ತಾರೆ ನಮ್ಗೆ ಅವ್ರು.
ಮತ್ತೆ ಏನೇನು ಮಾಡ್ಯಾರ ಈ ಶೆಡ್ದ?
ಹಾಗೆ ಇಲ್ಲಿ ಆಡುಗಳು, ಆಮೇಲೆ ಈ ಕಡೆ ನಮ್ಮ ಆಕಳ, ಎಮ್ಮಿ, ಹಂಗೆ ಮತ್ತು ಎರೆಹುಳ ವರ್ಮಿ ಕಂಪೋಸ್ಟ್ ಅಂತಾರ, ಅದು ಮಾಡಿದ್ವಿ ನಾವು.
ಹ್ಞೂ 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 ಅಣ್ಣ, ಈ ಗೊಬ್ಬರ ಏನು ಮಾಡ್ತಾರೆ?
ಇದು ಗೊಬ್ಬರ, ಇದು ಗೊಬ್ಬರದ ಏನು ಮಾಡ್ತೀವಿ ನಾವು ಅಂದ್ರೆ ಎರೆಹುಳ ವರ್ಮಿ ಕಂಪೋಸ್ಟ್ ಮಾಡ್ತೀವಿ ನಾವು ಅದನ್ನ.
ಹ್ಞೂ ಅಣ್ಣ ಹೆಂಗೆ ಮಾ
ಅದನ್ನ ಒಂದು ಆ ಥರ ಅಲ್ಲಿ ಅಲ್ಲಿ ತೋರಿಸ್ತೀನಿ ಮಾಡಿದ್ ನಾವು ಹೆಂಗೆ ಮಾಡ್ತೀವಿ.
ಹ್ಞೂ ಇದೆಲ್ಲ ಅಣ್ಣ ಗೊಬ್ಬರ ಇದೆ.
ಇದು ಆಳುಗಳಿಂದ ಹಿಕ್ಕಿ ಕಾಳ್ದು ಫ ಇದು ಇನ್ಕಮ್ ಬರ್ತೈತೆ.
ಹ್ಞೂ
ಆಳುಗಳು ಅಷ್ಟೇ ಇನ್ಕಮ್ ಬರ, ಇದು ಹಿಕ್ಕಿ ಹಿಕ್ಕಿದ್ದು ಅದ್ರದ್ದು ನಾವು ಇನ್ಕಮ್ ಮಾಡ್ಕೋತೀವಿ.
ಹ್ಞೂ
ಈ ಥರ ಈ ಥರ ಬೆಡ್ ಬೆಡ್ ಸಿಗ್ತಾವ್ರಿ ಈ ಥರ.
ಹ್ಞೂ
ಇದ್ರಾಗ ಏನು ಮಾಡ್ತೀವಿ ನಾವು, ಆಡುಗಳ ಹಿಕ್ಕಿ ಆಮೇಲೆ ಸಗಣಿ ಎಲ್ಲ ಹಾಕ್ತೀವಿ.
ಹ್ಞೂ ಹ್ಞೂ
ಇದ್ರ ಹಾಕಿ ಏನು ಮಾಡ್ತೀವಿ, ಇದಕ್ಕೆ ಒಂದು ನಾಲ್ಕು ದಿವಸ ನೀರು ಹೊಡಿತೀವಿ.
ಹ್ಞೂ
ನೀರು ಹೊಡೆದ್ಮೇಲೆ ಅದೆಲ್ಲ ಮಿದು ಆಗ್ತೈತಿ. ಮಿದು ಆದ್ಮೇಲೆ ಗಾರ್ ಗಾರ್ ಆಗ್ತೈತಿ. ಗಾರ್ ಆದ್ಮೇಲೆ ಗರಂ ಇದ್ರೆ ಹುಳುಗಳೆಲ್ಲ ಸಾಯ್ತಾವ.
ಹ್ಞೂ
ಅದಕ್ಕೆ ನಾವೆಲ್ಲ ನೀ ಇದು ಇದ್ರ ತುಂಬ ಕಿಶಿಂದ ನೀರು ಹೊಡಿತೀವಿ. ನಾಲ್ಕು ದಿವಸ ಆದ್ಮೇಲೆ ಏನು ಮಾಡ್ತೀವಿ, ಅದ್ರಾಗ ಎರೆಹುಳ ಬಿಡ್ತೀವಿ ನಾವು. ಎರೆಹುಳ ಬಿಟ್ಟ ಮೇಲೆ ಏನೈತಿ, ಅದನ್ನ ತಿಂದು ತಿಂದು ತಿಂದ ಎಲ್ಲ ಸಣ್ಣಂಗೆ ಇಟಪ್ ಖತಮ್ ಮಾಡ್ತೈತೆ ಅದು.
ಹ್ಞೂ ಎರೆಹುಳ ಅಣ್ಣ ಎಲ್ಲೂ ತರ್ತಾರೆ?
ಇದು ಎರೆಹುಳ ನಾವು ಫಸ್ಟ್ ಟೈಮ್ ತರ್ಸಿದ್ ನಾವು ಇಲ್ಲೇ ಸಾಂಗ್ಲ್ಯಾಗ ಸಿಗ್ತೈತ್ರಿ ಅದು.
ಹ್ಮ್.
ಸಾಂಗ್ಲಿನ ತರ್ಸಿದ್ವಿ, ಅದ ಏಟ ಮೂವತ್ತು ಕಿಲೋ ತರ್ಸಿದ್ವಿ. ಅದು ತಂದ ಮೇಲೆ ನಾವು ಏನು ಮಾಡಿವಿ, ಮೂವತ್ತು ಕಿಲೋಯಿಂದ ನಾವು ಈಗ ಸದ್ಯಕ್ಕೆ ಒಂದು ಶಂಬರ್ ಕಿಲೋ ಇದೈತಿ ಹುಳುಗಳು ಅದಾವ.
ಎರೆಹುಳ. ಹ್ಮ್. ಅದನ್ನ ಮತ್ತೆ ಗೊಬ್ಬರ ಮಾರುವಾಗ ತೆಗಿಯುವಾಗ ಕಾಂಪೋಸ್ಟ್ ತೆಗಿಯುವಾಗ ಗೋ ಇದನ್ನ ತಕ್ಕೋದ್ರಿ ಎರೆಹುಳ?
ಹಾಂ, ಎರೆಹುಳ ಇದ್ರಾಗ ಏನೈತಿ, ಇದ್ರಾಗ ಈಗ ಮ್ಯಾಗ ಬಿಟ್ಟಿರ್ತದೆ, ಅದು ತಿನ್ಕೊಂಡ್ ತಿನ್ಕೊಂಡ್ ಎಲ್ಲ ಕೆಳಗೆ ಹೋಗ್ತೈತೆ.
ಹ್ಮ್.
ಅದಕ್ಕೆ ಕೆಳಗಿನ ಪದರದಾಗ ಎರೆಹುಳುಗಳು ಇರ್ತಾವ.
ಹ್ಮ್.
ಮ್ಯಾಗಿನೆಲ್ಲ ಕಸ ತೆಗಿತೀವಿ ನಾವು, ಅದಕ್ಕೆ ಕೆಳಗೆ ಇರ್ತಾವ.
ಹ್ಮ್.
ಅದ್ರಾಗ ಎಲ್ಲ ಎರೆಹುಳ ನಾವು ಹಾಸಿ ತಕ್ ತಕೊಂಡ ಬಾಜಿಗೆ ತಗೋತೀವಿ. ಅದು ಕಥ ಏನು ಮಾಡ್ತೀವಲ್ಲ, ಚಾನ್ಸ್ ಕಿಸಿಂದ ಪ್ಯಾಕಿಂಗ್ ಮಾಡಿ ಮಾರ್ಕೆಟ್ದಾಗ ಮಾರ್ತೀವಿ.
ಹ್ಮ್. ಅಣ್ಣ ಹೆಂಗೆ ಕೆ ಜಿ ಮಾರ್ತಾರಣ್ಣ ಇದು?
ಇದನ್ನ ನಾ ಮಾರ್ಕೆಟ್ದಾಗ ಹದಿನೈದು ರೂಪಾಯಿ ಕೆ ಜಿ ಹೋಗ್ತೈತೆ ಅದನ್ನ.
ಹ್ಮ್.
ಹದಿನೈದು ರೂಪಾಯಿ ಹತ್ತು ರೂಪಾಯಿ ಕೆ ಜಿಲಿ ಹೋಗ್ತೈತೆ ಅದು. ಇದನ್ನ
ನಿಮ್ದು ಓನ್ ಬ್ರ್ಯಾಂಡ್ ಐತ್ರ ಅಣ್ಣ?
ಹಾಂ, ಓನ್ ಬ್ರ್ಯಾಂಡ ಮಾಡಿದ್ವಿ ನಾವು ಇದನ್ನ.
ಹ್ಮ್.
ಈಗ ಸದ್ಯ ಈಗ ನಾವು ಎಷ್ಟ ಹದಿನೈದು ಬೆಡ್ದು ಮಾಡಿದ್ವಿ.
ಬ್ಯಾಗನ ಎಷ್ಟು? ಹ್ಮ್.
ಇನ್ನ ದೊಡ್ಡ ಶೆಡ್ ಇದ್ರದ್ದು ಶೆಡ್ ಹೊಡೆದ ಕಿಸಿಂದ ಇನ್ನೊಂದು ಒಂದು ಐವತ್ತು ಶಂಬರ್ ಬೆಡ್ ಮಾಡೋದು ವಿಚಾರ ಮಾಡಿದ್ವಿ ನಾವು.
ಬ್ಯಾಗನ ಎಷ್ಟು ಕೆ ಜಿ ಇರ್ತಾವ?
ಬ್ಯಾಗ್ ಇದು ಇದ್ರಾಗಿಲ್ಲ ಒಂದು ಅರ್ಧ ಟನ್ ಮ್ಯಾಗ ಕುಂಟಿರ್ತೈತೆ, ಒನ್ ಟನ್
ಹ್ಮ್.
ಒನ್ ಟನ್ ಗೊಬ್ಬರ ಕುಂಟಿರ್ತದೆ, ಗೊಬ್ಬರ ಕುಂಟಿರ್ತೈತೆ.
ಈಗ ಮಾರುವಾಗ ಅಣ್ಣ ಅದು ಕಾಂಪೋಸ್ಟ್ ಎಷ್ಟು ಕೆ ಜಿ ಇರ್ತೈತಣ್ಣ ಮಾ ಬ್ಯಾಗ್?
ಮಾರುತ್ತೋ ಟೈಮ್ದಾಗ ಹದಿನೈದಿಗೆ ಇಪ್ಪತ್ತೈದು ಕೆ ಜಿ ಬ್ಯಾಗ್ ಇರ್ತೈತೆ, ಇಪ್ಪತ್ತೈದು ಕೆ ಜಿ ಬ್ಯಾಗ್.
ಹ್ಮ್. ಅದು ನನಗೆ ಹೆಂಗೆ ಕಾಣಿಸ್ತಾರ ಅದನ್ನ ತೋರ್ಸ್ಬರ್ಲ. ಅದೇನಣ್ಣ ಅಲ್ಲಿ
ಯಾವುದು
ಅಲ್ಲಿ ಮಷಿನ್ ಕುಣ್ಸಿರ್ಲ.
ಅದನ್ನ ಎರಡನೇ ಫ್ಲೋರ್ ಮಾಡೋದೈತೆ ಅದು. ಅದನ್ನ ಇದ್ರ ಕೆಳಗಡೆ ಮತ್ತೊಂದು ಆಡುಗಳ ಹೊಂತ್ಗಳ ಮಾಡಕ ಅಟ್ ಹೈಟ್ ಇದ್ದಾಗ ಕಟ್ಕಿಸಿಂದ ಅದಕ್ಕೆ ಮ್ಯಾಗ ಏನು ಬೆಲ್ಟ್ ಬರ್ತೈತಿ, ಬೆಲ್ಟ್ ಹಾಕಿ ಬೆಲ್ಟ್ ಸಿಸ್ಟಮ್ ಮಾಡೋರು ಅದನ್ನ ನಾವು.
ಹ್ಮ್. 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 ಹ್ಮ್.
ಎಲ್ಲ ಹಿಕ್ಕಿ ಕಾಳಿ ಎಲ್ಲ ಆ ಸೈಡ್ ಹೋಗಿ ಬೀಳ್ಬೇಕು, ಅದು ಒಂದೇ ಸೈಡ್ ಬೀಳ್ಬೇಕು, ನಟ್ಟು ನಡು ಏನೂ ಬೀಳ್ಬಾರ್ದು.
ಹ್ಮ್. ಹ್ಮ್.
ಆ ಆ ಸಿಸ್ಟಮ್ಲೇ ಮಾಡತ್ತೀವಿ ನಾವು.
ಹ್ಮ್.
ಇದ್ರ ಕೆಳಗಡೆ ಏನೈತಿ ನಾವು ಮತ್ತೆ ಬೇರೆ ಟಗರಾಗಲಿ ಮತ್ತು ನಾವು ಕುರ್ಬಾನಿಗೆ ಸಂಬಂಧ ಹೊಂತುಗಳು ಎಲ್ಲ ಕೆಳಗಡೆ ಮಾಡೋ ಪ್ಲ್ಯಾನ್ ಮಾಡಿದ್ವಿ ನಾವು.
ಹ್ಮ್.
ಸಣ್ಣ ಮರಿ ಅವೇನದ ಅವಾಗ ನಾವು ಮತ್ತೊಂದು ಕಂ ಇದು ಮಾಡಕ್ಕೆ ಕಂಪಾರ್ಟ್ಮೆಂಟ್ ಆಗುತ್ತೆ. ಇದ್ರಾಗ ಎರೆಹುಳು ಇರ್ತಾವೆ ನೋಡ್ರಿ,
ಹ್ಮ್.
ಹಿಂಗೆ ಎರೆಹುಳು ಇರ್ತಾವೆ ಈ ಟೈಪ್ ಹಿಂಗೆ ಎರೆ ಇದ್ರಾಗ ಎರೆಹುಳು ಇರ್ತಾವೆ ನೋಡ್ರಿ ಕೆಳಗೆ.
ಅಣ್ಣ ಎರೆಹುಳ ಹಾಕಿ ಎಷ್ಟು ದಿನ ಬಿಡ್ಬೇಕು?
ಈ ಟೈಪ್ ಸಣ್ಣ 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 ಮರಿಗಳು ಹಾಕ್ತಾವೆ. ಇದ ಇದನ್ನ ಮರಿ ಇದ್ರಾಗ ಹಾಕೋತ ಹಾಕೋದ ಅವು ಎಲ್ಲ ಎರೆಹುಳು ದೊಡ್ಡ ಆಗ್ತಾವೆ. ಇದ್ರಾಗ ನಾವು ಎಷ್ಟು ಇಪ್ಪತ್ತು ಕೆ ಜಿ ತಂದಿದ್ವಿ ನಾವು ಅವಾಗ, ಅದರಿಂದ ಇಷ್ಟು ಆಗ್ಯಾವ.
ಹ್ಮ್.
ಈ ಸದ್ಯ ಇದ್ರಾಗೆಲ್ಲ ಎರೆಹುಳು ಅದಾವ.
ಹ್ಮ್.
ಇದ್ರಾಗೆಲ್ಲ ಈ ಎರೆಹುಳ ಆರ್ಸಿ ಹಿಂಗೆ ಕಟ್ ತೆಗೆದು ಇದು ಒಣಗಿದ ಮೇಲೆ ಆ ಮಷಿನ್ ಚಾನ್ಸಿ ನಾವು ಈ ಟೈಪ್ ಕಥ ಆಗ್ತೈತೆ ಅದು.
ಹ್ಮ್. ಹ್ಮ್.
ಇದೆಲ್ಲ ಎರೆಹುಳ ಖತಾನ ಇದೆ. ಈ ಟೈಪ್ ಸಣ್ಣಂಗೆ ಚಾ ಪೌಡ್ರ್ ಗತ್ಲೆ ಆಗ್ತೈತಿ ಇದು. ಆ ಮಷಿನ್ಲಿ ಚಾನ್ಸಿದ ಮೇಲೆ ಈ ಟೈಪ್ ಈ ಟೈಪ್ ಬೀಳ್ತೈತಿ. ಇದನ್ನ ಏನು ಮಾಡ್ತಾವ, ಹೊಲದಾಗ ಎಲ್ಲ ಬೆಳೆಗೆ ಹಾಕಕ್ ಬರ್ತೈತಿ.
ಆರ್ಗ್ಯಾನಿಕ್. ಹ್ಮ್ ಅಣ್ಣ, ಹೊಸದಾಗಿ ಮಾಡೋರ್ಗೆ ಏನು ಹೇಳ್ತಾರೆ ಅಣ್ಣ?
ಹೊಸ್ದವ್ರು ಮಾಡಾರ ಫಸ್ಟ್ ಏನು ಹೇಳೋದ್ನ, ಮಾಡ್ರಿ, ಚಲೋನೇ ಐತಿ, ಇನ್ಕಮ್ ಐತಿ.
ಹ್ಮ್
ಖರೆ ಮಾಡೋಕ್ಕಿಂತ ಪೈಲೆ ಅನುಭವ ತಗೋರಿ.
ಹ್ಮ್
ದೊಡ್ಡ ಶೆಡ್ ಕಟ್ಟಿ ನೀವು ಆಡುಗಳು ತಂದು ಬಿಟ್ಟ ಮೇಲೆ ನೀವು ಅದಕ್ಕೆ ಮೇವು ಹಾಕೋದೈತಿ, ನೀರು ಕುಡಿಸೋದೈತಿ, ಇಷ್ಟ ನಡೆಯಂಗಿಲ್ಲ ಅದಕ್ಕೆ.
ಹಾಂ.
ಅದಕ್ಕೆ ಮೇಂಟೆನೆನ್ಸ್ ಮಾಡ್ಬೇಕು. ಅದಕ್ಕೆ ಕರೆಕ್ಟ್ ಕರೆಕ್ಟ್ ಟೈಮ್ ಎಲ್ಲ ಮೇಂಟೆನೆನ್ಸ್ ಮಾಡ್ಕೋದು, ಅದರ ಉತ್ಪನ್ನ ನಿಮ್ಗೆ ಚಲೋ ಸಿಗ್ತೈತಿ.
ಒಟ್ಟು ತಿಳುವಳಿಕೆ ಇತ್ತದ.
ತಿಳುವಳಿಕೆ ಇದ್ರೆ ಈಗ ಮಾಡೋದ್ರ ಟೈಮ್ದಾಗ ಸಣ್ಣ ಪ್ರಮಾಣಲ್ಲೇ ಮಾಡೋದು.
ಹ್ಮ್
ನೀವು ಅಷ್ಟೇ ಹತ್ತು ತೊಗೊಂಬಂದು ಅದ್ರ ಹತ್ತರಾಗ ನೀವು ಇಪ್ಪತ್ತು ಮಾಡ್ಬೋದು.
ಹ್ಮ್
ಅದನ್ನ ಹೆಂಗೆ ಮಾಡೋದು ಪಲ ಅದ ಅನುಭವ ತೊಗೋಬೇಕು ಮನುಷ್ಯ.
ಹ್ಮ್
ಅದನ್ನ ತೊಗೊಂಡ್ಮೇಲೆ ಕಿಶನ್ ನೀವು ದೊಡ್ಡ ಶೆಡ್ ಕಟ್ಟಿ ಕಿಶನ್ ಇನ್ಕಮ್ ತೊಗೋಬೋದು. ಇಲ್ಲ ಒಂದು ಟೈಮ್ನಾಗ ಹೆಂಗೈತಿ, ನೀವು ಮಾಡ ಈಗ ಹತ್ತು ತಂದ ಮೇಲೆ ಹತ್ತು ಸತ್ತು ಏನು ಮಾಡೋರು ಅವಾಗ?
ಹ್ಮ್
ಹಿಂಗೆಲ್ಲ ನಮ್ಗೆ ಆಗಿದಾವ.
ಹ್ಮ್
ಇಲ್ಲ ನಮ್ಗೆ ಇಲ್ಲಾಂದ್ರೆ ಐವತ್ತು ಮೂ ಇಪ್ಪತ್ತು ಮೂವತ್ತು ಮರಿಗಳು ಸತ್ತಿದ್ದಾವ.
ಹ್ಮ್
ಬ್ಯಾಸ್ಗ್ಯಾಗ ಆಗಲಿ ಹಂದ್ಯಾಗಲಿ ಸಾಯ್ತಾವ.
ಹ್ಮ್
ಅದಕ್ಕೆಲ್ಲ ಟ್ರೀಟ್ಮೆಂಟ್ ಮಾಡ್ಬೇಕಂದ್ರೆ ಭಾಳ ತಲೀಲೇ ಮಾಡ್ಬೇಕು ಅದಕ್ಕೆ.
ಎಕ್ಸ್ಪೀರಿಯನ್ಸ್ ಇದ್ರೆ ಚಲೋ ಅಂತ.
ಎಕ್ಸ್ಪ್ರೆಸ್ ಇದ್ರೂ ಚಲೋ. ನಾವು ಸುಮ್ಮ ರೊಕ್ಕ ಐತಿ ನಾ ಹಾಕಿ ಮಾಡ್ತಾನು ಅಂದ್ರೆ ನಡೆಯಂಗಿಲ್ಲ. ಎಷ್ಟು ನೀವು ಕಡಿಮೆಲೆ ಮಾಡ್ಕೋತ ಹೋದ್ರೆ ಚಲೋ ಚಲೋ ಮಾಡ್ಕೋತ ಹೋದ್ರು ಆ ತಳಿ ಆ ತಳೀಲಿ ಅದ್ರದ್ದು ಇಲ್ಲಿ ಈ ವಾತಾವರಣ ತಡಿತೈತೋ ಇಲ್ಲೋ ಎಲ್ಲ ನೋಡಿ ಕಿಶನ್ ಮಾಡ್ಬೇಕು. ಮಾಡ್ರಿ, ಚಲೋ ಐತಿ, ಮಾಡ್ರಿ.